ನಮ್ಮ ಉದ್ದೇಶ ಇಷ್ಟೇ ಇತ್ತು ಎಲ್ಲಿ ನಮಗೆ ಬೆಂಗಳೂರು ಕಸ ಇಲ್ಲಿ ಬಂದು ಬಿದ್ದೋಗುತ್ತೋ ತಗೊಂಬಂದು ಹಾಕ್ಬಿಡ್ತಾರೆ ಒಂದು ಆತಂಕ ಆದರೆ ಮುನ್ನೂರು ಎಕರೆಯಲ್ಲಿ ಪ್ರತಿದಿನ ನಾಲ್ಕೂವರೆ ಸಾವಿರ ಟನ್ನು ಇಲ್ಲಿ ಗೊಬ್ಬರ ಬಂದು ತಂದಾಕ್ತಾರೆ ಕಸ ತಂದಾಕ್ತಾರೆ ಅಂತೇಳಿದರೆ ಸುಮಾರು ಐವತ್ತು ಕಿಲೋಮೀಟರ್ಸ್ ವ್ಯಾಪ್ತಿಗೆ ಇದು ವಿಸ್ತಾರ ಆಗುತ್ತೆ ಆಮೇಲೆ ಅಂತರ್ಜಲ ಏನಾಗುತ್ತೆ ಕುಡಿಯೋಕೆ ನೀರು ಆಗಲ್ಲ ಆಮೇಲೆ ಬಟ್ಟೆ ಹೋಗೋಕ್ಕಾಗಲ್ಲ ಸ್ನಾನ ಮಾಡೋಕ್ಕಾಗಲ್ಲ ಇಲ್ಲಿ ಜೀವರಾಶಿಗಳು ಬದುಕಲ್ಲ ಜನಸಾಮಾನ್ಯರೂ ಆರೋಗ್ಯ ಸರಿ ಇರೋಲ್ಲದಕ್ಕೆ ಕಾರಣ ನಾವು ಈಗಲೇ ಎಚ್ಚೆತ್ಕೊಂಡು ಇದನ್ನು ಪ್ರತಿಭಟನೆ ಮಾಡೋದ್ರ ಮೂಲಕ ನಿಲ್ಲಿಸಬೇಕು ಅಂತೇಳಿ ನಮ್ಮ ಒತ್ತಾಯ ಇತ್ತು ಈಗ ಅದನ್ನು ಮಾಡೋದಿಲ್ಲ ಅಂತ ತಹಸೀಲ್ದಾರ್ ಹೇಳಿದ್ದಾರೆ ಎರಡನೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಐದು ಎಕರೆ ಜಮೀನು ಅದನ್ನು ಮೀಸಲಿಟ್ಟಂಥ ಜಾಗವನ್ನು ಅದನ್ನು ತೆಗೆದುಬಿಟ್ಟಿದ್ದಾರೆ ಭೂ ಕಂದಾಯ ದಾಖಲೆಗಳಲ್ಲಿ ಮತ್ತೆ ಅವರ ಹೆಸರಲ್ಲಿ ಇಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಅದನ್ನು ಮಾಡ್ತೀವಿ ಹೇಳಿದ್ದಾರೆ ಮತ್ತು ಬೆಳಗಿನ ಸರ್ ನಂಬರ್ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಗಣಿಗಾರಿಕೆ ಅನುಮತಿ ಕೊಟ್ಟಿದ್ದೇನೆ ವಾಪಸ್ ತಗೊಳ್ತೀವಿ ಅನ್ನೋದನ್ನು ಕೂಡ ಭರವಸೆ ಕೊಟ್ಟಿದ್ದಾರೆ ವಿಕೋಟೆ ಭಾಗದಲ್ಲಿ ಇಪ್ಪತ್ತೈದು ಎಕರೆ ಎ ಪಿ ಸಿನಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ದಿನನಿತ್ಯ ರಾಜಾರೋಷವಾಗಿ ಹತ್ತಾರು ಕೋಟಿ ಹಣ ಲೂಟಿ ಆಗ್ತದೆ ಅನ್ನೋಂಥದ್ದನ್ನು ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ ಅದನ್ನು ಕೂಡ ನಾವು ಕೂಡಲೇ ನಿಲ್ಲಿಸಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ ಮತ್ತು ನಗರಸಭೆಯಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳನ್ನು ನಾವು ಗಮನಿಸ್ತೀವಿ ನಾವು ಪತ್ರ ಬರಿತೀವಿ ಅದನ್ನು ತಡಿತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿದ್ದಾರೆ ನಾವು ಅವ್ರ ಪತ್ರ ಕೊಡಲಿ ಏನು ನಡೀತದ ಮುಂದಿನ ದಿನಗಳಲ್ಲಿ ನಮ್ಮ ಮಾಧ್ಯಮದವ್ರ ಮೂಲಕ ನಡೆದಂಥ ವಿಷಯಗಳನ್ನು ಮತ್ತೆ ತಿರುಗಿ ನಾವು ಪ್ರತಿಭಟನೆ ಮಾಡುವಂಥ ಅವಶ್ಯಕತೆ ಬಂದರೆ ನಿಮ್ಮೆಲ್ಲರಿಗೂ ತಿಳಿಸಿ ನಾವು ಆಮೇಲೆ ಮಾಡ್ತೀವಿ ಧನ್ಯವಾದ ಅಲ್ಲ ಈಗ ಪ್ರಥಮವಾಗಿ ಅವರು ಈ ಪ್ರಾರಂಭದಲ್ಲಿ ಐ ಟಿ ಹಬ್ಬಕ್ಕೆ ಮುಂಚೆ ಮುನ್ನೂರು ಎಕರಲ್ಲಿ ಕಸ ಹಾಕೋದಕ್ಕೆ ಪ್ರಾರಂಭ ಮಾಡಿದ್ದು ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಜಾತ್ಯತೀತ ದಳ ಸಂಘ ಸಂಸ್ಥೆಗಳು ಸಾರ್ವಜನಿಕರು ನಾವೆಲ್ಲರೂ ಕೂಡ ವಿರೋಧ ಮಾಡಿದ್ವಿ ನಿಲ್ಲಿಸಿ ಅಂತ ಹೇಳಿದ್ರು ಐ ಟಿ ಹಬ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಮಾಡಿದಾಗ ನಿಮಗೆಲ್ಲರೂ ಗೊತ್ತಾಗುತ್ತೆ ನಮಗೂ ಗೊತ್ತಾಗುತ್ತೆ